ನಮಸ್ಕಾರ, ನೀವು ನೋಡ್ತಿದ್ದೀರಾ ಮೂಡಲಕಿರಣ ಸುದ್ದಿವಾಹಿನಿ. ನಾನು ನಿಮ್ಮ ಬಜರಂಗಿ ಚಲಪತಿ. ಇವತ್ತಿನ ಒಂದು ರಾಜಕೀಯದ ವಿಶೇಷ ವರದಿಯನ್ನು ನಾನು ನಿಮ್ಮ ಮುಂದೆ ಇಡಕ್ಕೆ ಬಯಸಿದ್ದೇನೆ. ಮುಳಬಾಗಿಲು ತಾಲೂಕಿನ congress ಮತ್ತು ಜೆ ಡಿ ಎಸ್ನ ನಡುವೆ ಪೈಪೋಟಿ ರಾಜಕೀಯ ನಡೆಯುತ್ತಿದ್ದು, ಏನು ಇತ್ತೀಚೆಗೆ ನಡೆದಂತಹ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಹಾಗೆ ಮುಂದೆ ಬ ಬರುವಂತಹ ಒಂದು ಕೋಮುಲ್ ಚುನಾವಣೆ ಇರ್ಬೋದು, ಇದರಲ್ಲಿ ಜಿದ್ದಾಜಿದ್ದಿನ ಒಂದು ರಾಜಕೀಯದ ಬೆಳವಣಿಗೆ ತಾಲೂಕಿನಲ್ಲಿ ನಡೀತಾ ಇದೆ. ಇದರ ಒಂದು ಹೆಜ್ಜೆ ಮುಂದೆ ಹೋಗಿ ಜೆ ಡಿ ಎಸ್ನ ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕ್ ಗೆದ್ದ ನಂತರ, ಅಂದರೆ ಜೈಬೇರಿ ಗೆದ್ದ ನಂತರ ಒಂದು ವಿಶೇಷವಾಗಿ ಕೋಮುಲ್ ಚುನಾವಣೆಗೆ ಕೂಡ ಒಂದು ಹೆಜ್ಜೆ ಮುಂದೆ ಹೋದ ಈಗ ರಾಜಕೀಯದ ಒಂದು ಕಹಳೆ, ಅಂದರೆ ಕೋಮುಲ್ನ ಚುನಾವಣೆಯ ಒಂದು ಕಹಳೆಯನ್ನು ಏನು ಹೆಚ್ಚು ಗೊಲ್ಲಲಿಯ ವಿಶೇಷ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಒಂದು ವೇದಿಕೆ ಜೆ ಡಿ ಎಸ್ ಮುಖಂಡ ಪ್ರಮುಖ ಮುಖಂಡರ ಜೊತೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ವಿಶೇಷವನ್ನು ಎಲ್ಲರೂ ಜ ಜೆ ಡಿ ಎಸ್ನ ಪ್ರಮುಖರೆಲ್ಲರೂ ಒಗ್ಗೂಡಿ ಕೋಮುಲ್ನ ಎರಡು ಅಂದರೆ ಪೂರ್ವ ಮತ್ತು ಪಶ್ಚಿಮದ ಎರಡನ್ನು ಕೂಡ ಗಳಿಸಬೇಕು ಅನ್ನೋ ಒಂದು ತ ಇತ್ತೀಚೆಗೆ ನಡೆದಂತಹ ಡಿ ಸಿ ಸಿ ಬ್ಯಾಂಕಿನ ಒಂದು ಚುನಾವಣೆ ಜೈಬೇರಿ ಪ್ರಯುಕ್ತ ಆನಂದ್ ಸಿರಿಗೇನಹಳ್ಳಿ ಆನಂದ ರೆಡ್ಡಿ ಅವರು ವಿಶೇಷವಾಗಿ ಈ ಒಂದು ಜೈಬೇರಿಗೆ ಕಾರಣವಾಗಿದ್ದರಿಂದ ಅದೇ ಮನೆಯಲ್ಲಿ ಕೋಮುಲ್ ಚುನಾವಣೆಯನ್ನು ಇತ್ತೀಚೆಗೆ ಸುದ್ದಿಗೋಷ್ಠಿಯನ್ನು ಜೆ ಡಿ ಎಸ್ ಮುಖಂಡರು ಮಾಡಿರುತ್ತಾರೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಒಂದು ಎರಡು ಕೋಮು ಕೋಮುಲ್ ಚುನಾವಣೆಯಲ್ಲಿ ಒಂದು ಕಡೆ ಪೂರ್ವ ಭಾಗದಲ್ಲಿ ಕಾಡೇನಹಳ್ಳಿ ನಾಗರಾಜ್ ಅವರು, ಇನ್ನೊಂದು ಪಶ್ಚಿಮ ಭಾಗದಲ್ಲಿ ಚಾಮೇಗೌಡರನ್ನ ಗೆಲ್ಲಿಸಲೇಬೇಕೆಂಬ ಒಂದು ಇದರಿಂದ ಒಂದು ಹೆಜ್ಜೆ ಮುಂದೆ ಹೋದಂತಹ ಜೆ ಡಿ ಎಸ್ಸು ಇವತ್ತು ವಿಶೇಷವಾಗಿ ಹೆಚ್ಚು ಗೊಲ್ಲಲ್ಲಿ ಒಂದು ಪಶು ವೈದ್ಯ ಒಂದು ಏನು ಐವತ್ತು ಲಕ್ಷ ರೂಪಾಯಿ ಒಂದು ವೆಚ್ಚದಲ್ಲಿ ಒಂದು ಪಶು ವೈದ್ಯಕೀಯ ಒಂದು ಕಟ್ಟಡವನ್ನು ನಿರ್ಮಿಸುವ ಸಲುವಾಗಿ ಆ ಕಾರ್ಯಕ್ರಮದ ನಿಮಿತ್ತ ಒಂದು ಸುದ್ದಿಗೋಷ್ಠಿ ನಡೆಸಿ ಚುನಾವಣೆ ವೇದಿಕೆಯನ್ನು ಮಾಡಿರುವುದು ತಾವೆಲ್ಲರೂ ಗಮನಿಸಬಹುದು. ವಿಶೇಷವಾಗಿ ವೇದಿಕೆಯಲ್ಲಿ ಎಲ್ಲ ಜೆ ಡಿ ಎಸ್ನ ಪ್ರಮುಖರು ಹಾಜರಾಗಿದ್ದು, ಈ ಒಂದು ಕೋಮುಲ್ ಚುನಾವಣೆಯಲ್ಲಿ ಜೆ ಡಿ ಎಸ್ನ ಎರಡೂ ಚ ಕೋಮುಲ್ ಚುನಾವಣೆಯಲ್ಲಿ ಜೈಬೇರಿ ಬಾರಿಸಬೇಕೆಂಬ ಸಂಕಲ್ಪವನ್ನು ಹೊಂದಿದ್ದಾರೆ ಅಂತ ಹೇಳ್ಬೋದು. ಏನು ವಿಶೇಷವಾಗಿ ಮುಳಬಾಗಿಲು ತಾಲೂಕು ಜೆ ಡಿ ಎಸ್ನ ಶಾಸಕರಾಗಿದ್ದು, ಹಾಗೆ ಡಿ ಸಿ ಸಿ ಬ್ಯಾಂಕ್ ಮತ್ತು ಕೋಮುಲ್ ಚುನಾವಣೆಯಲ್ಲಿ ಕೂಡ ರೈತರಿಗೆ ಸಂಬಂಧಪಟ್ಟ ಡಿ ಸಿ ಸಿ ಬ್ಯಾಂಕು ಮತ್ತು ಅದೇ ರೀತಿ ಕೋಮುಲ್ ಚುನಾವಣೆಯನ್ನು ಎರಡಲ್ಲೂ ಗಳಿಸಿದರೆ ರೈತರಿಗೆ ನಾವು ಮುಂದೆ ಒಳ್ಳೇದು ಮಾಡ್ತೀವಿ, ಅವರ ಕಷ್ಟ ಸುಖಗಳಿಗೆ ಬಯಸ್ತೀವಿ ಅನ್ನೋ ಒಂದು ಸಂಕಲ್ಪದೊಂದಿಗೆ ಜೆ ಡಿ ಎಸ್ಸಿನ ಒಂದು ಕೋಮುಲ್ ಚುನಾವಣೆ ರೆಡಿಯಾಗಿರೋದು ತಾವೆಲ್ಲರೂ ಗಮನಿಸ್ಬೋದು. ವಿಶೇಷವಾಗಿ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಈ ಕಾರ್ಯಕ್ರಮಕ್ಕೆ ಹೆಚ್ಚು ಗೊಲ್ಲಲಿಯಲ್ಲಿ ಆಗಮಿಸಿದಾಗ ಅವರಿಗೆ ಅಭೂತಪೂರ್ಣವಂತ ಸ್ವಾಗತವನ್ನು ನೀಡಿರುತ್ತಾರೆ. ಏನು ವಿಷಯ ಗೊಲ್ಲಲಿಯ ಪ್ರಧಾನ ರಸ್ತೆ ಉದ್ದಕ್ಕೂ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಉದ್ದಕ್ಕೂ ಜೆ ಡಿ ಎಸ್ಸಿನ ಎಲ್ಲ ಅಂದರೆ ತಾಲೂಕಿನ ಎಲ್ಲ ಪ್ರಮುಖ ಕಾರ್ಯಕರ್ತರು ಹಾಗೆ ಮುಖಂಡರು ಸೇರಿ ಒಂದು ಕಾಲ್ನಡಿಗೆಯಲ್ಲಿ ಸುಮಾರು ಐನೂರು ಮೀಟರ್ ಇದರ ಮೆರವಣಿಗೆ ಮುಖಾಂತರ ಒಂದು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಇನ್ನು ಕೋಮುಲ್ ಚುನಾವಣೆಗೆ ಹತ್ತಿರ ಏನು ಈ ತಿಂಗಳ ಇಪ್ಪತ್ತೈದು ಕಾ ಚುನಾವಣೆ ಇದ್ದು, ಆನಂದ್ ರೆಡ್ಡಿ ಅವರು ಜೆ ಡಿ ಎಸ್ಗೆ ಬಂದಾಗಿನಿಂದ ಏನು ಶಾಸಕ ಸ್ಥಾನ ಸಿಕ್ಕಿರ್ಬೋದು, ಅದೇ ರೀತಿ ಡಿ ಸಿ ಸಿ ಬ್ಯಾಂಕ್ ಸಿಕ್ಕಿರ್ಬೋದು, ಅದೇ ರೀತಿ ಪಿ ಎಲ್ ಡಿ ಬ್ಯಾಂಕ್ನ ಕೆಲವು ಸಮರ್ಥರನ್ನು ಅಲ್ಲಿ ಗೆಲ್ಲಿಸುವಂತಿರ್ಬೋದು, ಅದೇ ರೀತಿ ಈಗ ಮುಂದೆ ಬರುವ ಕೋಮುಲ್ ಇರ್ಬೋದು, ಈ ಚುನಾವಣೆಗಳೆಲ್ಲವೂ ಕೂಡ ಏನು ಆನಂದ ರೆಡ್ಡಿ ಅವರ ಮೇಲೆ ಒಂದು ವಿಶೇಷವಾದಂತಹ ಒಂದು ಒಂದು ಫೋಕಸ್ ಇರೋದರಿಂದ ಆನಂದ್ ಆನಂದ ರೆಡ್ಡಿ ಅವರು ಇದು ಈ ಚುನಾವಣೆ ಕೂಡ ಗೆಲ್ಸ್ಕೊಂಡು ಬಂದೇ ಬರ್ತಾರೆ ಅಂತ ಅವರು ಹೆಗಲ ಮೇಲೆಯನ್ನ ಈ ಚುನಾವಣೆ ಕೂರಿಸಿದ್ದಾರೆ. ಶತಾಯ ಗತಾಯ jds ಅವರು ಕೋಮುಲ್ ಚುನಾವಣೆಯಲ್ಲಿ ಆ, ಪೂರ್ವ ಮತ್ತು ಪಕ್ಷವನ್ನು ಗೆಲ್ಸ್ ಗೆಲ್ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ದೃಢ ಸಂಕಲ್ಪದೊಂದಿಗೆ ಏನು ರಾಜಕೀಯ ಕಲೆ ಹೆಚ್ಚು ಗೊಲ್ಲಲೆಯಲ್ಲಿ ಮೊಳಗಿದೆ ಅಂತ ಕೂಡ ಈ ಹೇಳ್ಬೋದು.